ದೈನಂದಿನ ಕಾರ್ಯಗಳಲ್ಲಿ ಸ್ನಾನ ಮಾಡುವುದು ಒಂದು ಅತ್ಯವಶ್ಯಕ ದಿನಚರ್ಯೆ. ಯಾಕಂದರೆ ಸ್ನಾನ ಶರೀರವನ್ನು ಶುಭ್ರಗೊಳಿಸೋದೇ ಅಲ್ಲದೆ ಶರೀರಕ್ಕೆ ಆರೋಗ್ಯದ ಜೊತೆ ಜೊತೆಗೆ ಲವಲವಿಕೆಯನ್ನು, ಚೈತನ್ಯವನ್ನು ತುಂಬುತ್ತದೆ. ಇನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಲೆ ಸ್ನಾನ ಮಾಡಬೇಕು ಅಂದರೆ ಇಂತಹದ್ದೇ ದಿನಗಳಲ್ಲಿ ತಲೆಯ ಮೇಲಿಂದ ಸ್ನಾನ ಮಾಡಬೇಕು ಎಂದು ನಿಯಮಗಳನ್ನು ಹಾಕಿಕೊಟ್ಟಿದ್ದಾರೆ ನಮ್ಮ ಗುರು ಹಿರಿಯರು, ಪಂಡಿತರು. ಹಾಗೆಯೇ ಯಾವುದೇ ಕೆಲಸವಿರಲಿ ಗುರು ಹಿರಿಯರು, ಪಂಡಿತರು ಅದನ್ನು ಸುಮ್ಮನೆ ಆಚರಿಸೋದಿಲ್ಲ, ಅದಕ್ಕೆ ತನ್ನದೇ ಆದ ಪ್ರಾಶಸ್ತ್ಯ ಇರುತ್ತದೆ. ಹಾಗೆಯೇ ಇಲ್ಲಿ ಕೂಡ ತಲೆ ಸ್ನಾನ ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಎನ್ನುವುದನ್ನು ನಮ್ಮ ಶಾಸ್ತ್ರಕಾರರು ತಿಳಿಸಿದ್ದಾರೆ. ಯಾವ ದಿನ ಮಾಡಿದರೆ ಒಳ್ಳೆಯದು, ಯಾವ ದಿನ ಮಾಡದಿದ್ರೆ ಒಳ್ಳೆಯದು ಅನ್ನುವುದನ್ನು ಕೂಡ ತಿಳಿಸಿದ್ದಾರೆ. ಹೀಗಿದ್ದಲ್ಲಿ ಯಾವ ದಿನ ತಲೆ ಸ್ನಾನ ಮಾಡಿದರೆ ಶುಭದಾಯಕ, ಲಾಭ ಒದಗುತ್ತದೆ, ಇನ್ನು ಯಾವ ದಿನ ಮಾಡಿದರೆ ನಷ್ಟದಾಯಕ ಎಂದು ಹಿರಿಯರು ಹೇಳಿದ್ದಾರೆ ಎನ್ನುವುದನ್ನು ತಿಳಿಯೋಣ. ಈಗ ಖಚಿತವಾಗಿ ಹೇಳೋದಾದರೆ ಇವರು ತಿಳಿಸಿರುವ ದಿನಗಳಲ್ಲಿ ತಲೆ ಸ್ನಾನ ಮಾಡಿದರೆ ಐಶ್ವರ್ಯ, ಆರೋಗ್ಯ, ಅದೃಷ್ಟ ಈ ಮೂರು ಕೂಡ ಸಿದ್ಧಿಸುತ್ತವಂತೆ. ಮುಖ್ಯವಾಗಿ ಮಹಿಳೆಯರು ತಲೆ ಸ್ನಾನ ಮಾಡಬೇಕಾದ ದಿನಗಳು ಶುಕ್ರವಾರ ಹಾಗೂ ಬುಧವಾರ ಅಂತ ತಿಳಿಸಿದ್ದಾರೆ. ಈ ದಿನಗಳಲ್ಲಿ ತಲೆ ಸ್ನಾನ ಮಾಡಿದರೆ ಐಶ್ವರ್ಯದ ಜೊತೆ ಜೊತೆಗೆ ಮಾಂಗಲ್ಯ ಕೂಡ ಗಟ್ಟಿಯಾಗಿ ನೆಲೆಸಿರುತ್ತದೆ ಎನ್ನುತ್ತಾರೆ ಹಿರಿಯರು. ಹಾಗೆಯೇ ಜೀವನ ಸುಖಮಯವಾಗಿ ಸುಗಮವಾಗಿ ಸಾಗುತ್ತದಂತೆ. ಇನ್ನು ಶನಿವಾರ ಮತ್ತು ಭಾನುವಾರ ಈ ಎರಡೂ ದಿನಗಳಲ್ಲೂ ಕೂಡ ತಲೆಸ್ನಾನ ಮಾಡಬಹುದು, ಆದರೆ ಮಿಶ್ರಮ ಫಲಿತಾಂಶ ಕಾಣುತ್ತೀರಿ ಎಂದು ಹೇಳುತ್ತಾರೆ. ಇನ್ನು ಪುರುಷರು ಮುಖ್ಯವಾಗಿ ಬುಧವಾರ ಹಾಗೂ ಶನಿವಾರ ತಲೆಸ್ನಾನ ಮಾಡಿದಲ್ಲಿ ಒಳ್ಳೆಯ ಶುಭ ಲಾಭಗಳನ್ನ ಹೊಂದಬಹುದು ಎಂದು ಹೇಳಿದ್ದಾರೆ ಹಿರಿಯರು. ಇನ್ನು ಈಗ ಹೇಳುವುದಾದ್ರೆ ಯಾವ ದಿನ ತಲೆಸ್ನಾನ ಮಾಡಬಾರ್ದು, ಮಾಡಿದ್ರೆ ದುರದೃಷ್ಟ ಅಥವಾ ಅಶುಭ ಅಂತ ಹೇಳಿದ್ದಾರೆ ಅನ್ನುವುದನ್ನ. ಸ್ತ್ರೀಯರು ಅಥವಾ ಪುರುಷರು ಮುಖ್ಯವಾಗಿ ಮಂಗಳವಾರ ತಲೆ ಸ್ನಾನ ಮಾಡಿದರೆ ನಿಜವಾಗ್ಲೂ ಒಳ್ಳೆಯದೇ ಆಗೋದಿಲ್ವಂತೆ. ಒಂದು ವೇಳೆ ಅಂದು ತಲೆ ಸ್ನಾನ ಮಾಡಿದರೂ ಯಾವ ಕೆಲಸವೂ ಕೈಗೂಡೋದಿಲ್ವಂತೆ, ಕಾರ್ಯಭಂಗ ಕೂಡ ಆಗುತ್ತದಂತೆ. ಇನ್ನು ಸೋಮವಾರ ಮಾಡಿದರೆ ತಾಪ ಹೆಚ್ಚಾಗುತ್ತದಂತೆ. ಇನ್ನು ಪುರುಷರು ಮಾತ್ರ ಶುಕ್ರವಾರ ತಲೆ ಸ್ನಾನ ಮಾಡಲೇಬಾರದು ಅಂತ ನಿಯಮ ವಿಧಿಸಿದ್ದಾರೆ ಹಿರಿಯರು. ಇನ್ನು ನಮ್ಮ ಪಂಡಿತರು, ಶಾಸ್ತ್ರಕಾರರು, ಹಿರಿಯರು ಹೇಳಿರುವ ಪ್ರಕಾರ ಕೆಲವು ದಿನಗಳಲ್ಲಿ ಅಂದರೆ ಮುಖ್ಯವಾಗಿ ಹಬ್ಬ ಹರಿದಿನಗಳಲ್ಲಿ, ಹುಟ್ಟುಹಬ್ಬದ ದಿನ, ಹುಣ್ಣಿಮೆ, ವ್ರತ, ಪೂಜೆ ನಿಯಮಗಳು ಪಾಲಿಸುವಂಥ ದಿನಗಳಲ್ಲಿ ರಿಯಾಯಿತಿಯಾಗಿ ನೀವು ತಲೆ ಸ್ನಾನವನ್ನು ಯಾವುದೇ ಬಗೆಯ ಸಂದೇಹವಿಲ್ಲದೆ ಮಾಡಬಹುದು ಅಂತ ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.